ಕೇಳ್ಕೊಳ್ಳಿ ಸರ್, ಇವತ್ತು ವಾಪಸ್ ಹೋಗಿ ಮನೆಗೆ ಹೋದ ತಕ್ಷಣ ಕೇಳ್ಕೊಳ್ಳಿ. ಅದಕ್ಕೆ ಲಾಸ್ಟ್ ಟೈಮ್ ನಾ ಹೇಳಿದ್ದೆ, ಹಿಂಗಾದರೆ ಆಗೋದಿಲ್ಲ ಸರ್, ನಾನು ಒಂದು ಸ್ಪೀಚ್ ಮಾಡಿ ಹೋಗ್ಬಿಡೋದಾಗುತ್ತೆ, ಬಟ್ ನಿಜ motivation is temporary, realisation is permanent. ಸ್ವಲ್ಪ ಒಳಗೆ ಹೋಗ್ರಿ, ಒಳಗೆ ಹೊಕ್ಕು ಮಕ್ಕಳ ಕಡೆ ಲಕ್ಷ್ಯ ಕೊಡಿ, ಏನಾಗ್ತಾ ಇದೆ ನಮ್ಮ ಮನೆಯಲ್ಲಿ, ರಿಯಲಿ ಇದೇನಾ? So if you think only schools can solve this problem, I am sorry, I work with lot of schools. ಗೊತ್ತಾಯ್ತಾ? ಇವತ್ತಿನವರೆಗೆ ಈ ದೇಶದಲ್ಲಿ 10 ಲಕ್ಷ ಜನರ ಜೊತೆ ನಾನು ಡೈರೆಕ್ಟ್ ಸಂವಾದ ಮಾಡಿದ್ದೇನೆ. ನನ್ನ ಅನುಭವದ ಮೇಲೆ ಹೇಳ್ತಾ ಇದ್ದೇನೆ, ಪಾಲಕರು ಇವತ್ತಿನ ಜಗತ್ತಿನಲ್ಲಿ ನೀವು ಜಾಗೃತರಾಗಿಲ್ಲ ಅಂದರೆ generation Z and generation alpha ಇಬ್ಬರನ್ನು ನಾವು ಸ್ಯಾಕ್ರಿಫೈಸ್ ಮಾಡಬೇಕಾಗುತ್ತೆ. ಇದೆಲ್ಲದರ ಮೇಲೆ ಟೆಕ್ನಾಲಜಿ, ಮೊಬೈಲು, ಅದು ಇದು. ಸರ್, ಇವತ್ತು ಹುಡುಗನಿಗೆ ನೀ ಚಪಾತಿ ಮಾಡ್ಬೇಕಂತ ಮೊಬೈಲ್ ಕೊಟ್ಟು ಕುಂದ್ರಿಸ್ಬಿಡ್ತೀಯ. ಆ ಮೊಬೈಲ್ ನೋಡ್ತಾ ನೋಡ್ತಾ ಸಪೋಸ್ ಅದು 3 ವರ್ಷದ ಮಗು ಇದೆ ಅಂತೇಳಿ ಇನ್ನೂ ಡೆವಲಪ್ ಆಗ್ತಾ ಇದೆ, ಎಲ್ಲಾನು ತಗೊಳ್ತಾ ಇದೆ, ಅದರಲ್ಲಿ ಏನೋ ಒಂದು ಕೆಟ್ಟ ಸೀನ್ ಬಂದ್ಬಿಡ್ತು ಅಂತ ತಿಳ್ಕೊ, ರೈಟ್? ಬಂದ ತಕ್ಷಣ ಅದು ಒಳಗಡೆ ಹೋಗುದಿಲ್ವಾ? ಅದಕ್ಕೆ ತರ್ಕ ಗೊತ್ತಿಲ್ಲ ಮಕ್ಕಳಿಗೆ, ತರ್ಕ ಗೊತ್ತಿಲ್ಲ, ಗುಡ್ ಡಿಸಿಷನ್ ಬ್ಯಾಡ್ ಡಿಸಿಷನ್ ಗೊತ್ತಿಲ್ಲ. It is a decision only for that. ಅದಕ್ಕೆ ನೀವು ಜಾಗೃತರಾಗಿರ್ಬೇಕು ಪಾಲಕರಾದ. ಮಕ್ಕಳು ಫ್ಯಾಂಟಾಸ್ಟಿಕ್ ಇದ್ದಾವೆ, I don't have any complaints with children. Every child is a potential, I mean energy ಐತಿ ಸಿಕ್ಕಾಪಟ್ಟೆ. ಅದನ್ನು ಕರೆಕ್ಟ್ ದಾರಿಗೆ ಒಯ್ಬೇಕು, ಅದಕ್ಕೊಂದು ಶೇಪ್ ಕೊಡಬೇಕಂದ್ರೆ we have lot of work to do. Children, ಯಾರ್ಯಾರು ಮಕ್ಕಳಿದ್ದೀರಾ, please understand this is how your brain develops. ಅದಕ್ಕೆ ಯಾಕೆ Manjunath_Sir ಹೇಳ್ತಾ ಇದ್ರು, 23 ವರ್ಷ ಆಗಿರೋರಿಗೆ ತಲೆ ಕೆಡ್ಸ್ಕೊಬೇಡಿ, ಸುಮ್ಮನೆ ಒಂದು ಕಡೆ ಲಕ್ಷ್ಯ ಇರಿ ಅಂತ ಯಾಕೆ ಹೇಳ್ತಾ ಇದ್ರು? ನೀ ಏನು ಹಾಕ್ಕೊಳ್ತೀಯ ನೀ ಅದಾಗ್ತೀಯ. What you think it happens, what you sow it grows. ಗೊತ್ತಾಯ್ತಾ? ಅದಕ್ಕೆ ಎಚ್ಚರ ಆಗಬೇಕು. Clear? So my message here is, ಪಾಲಕರಾದವ್ರದ್ದು simple ಕೆಲಸ ಇಲ್ಲ, you need to do lot of work on this. ಗೊತ್ತಾಯ್ತಾ? ನಾನು ಮಾಡ್ತಾ ಇದ್ದೇನೆ sir, I do my own, okay. ನಮ್ಮ ಸೈಡಿಂದ Manjunath_Sir ಎಲ್ಲ ಸೇರಿಕೊಂಡು we are doing our good work. ಪಾಲಕರಿಗೆ ಮುಟ್ಟಿಸ್ಬೇಕು ಅಂತ lot of things we are doing, but this is not sufficient. ಅಷ್ಟೆಲ್ಲ ಡ್ಯಾಮೇಜಸ್ ಭಾಳ ಆಗಿಬಿಡ್ತವೆ. We have a course like my child ಅಂತ ಹೇಳಿ ಒಂದು ಕೋರ್ಸ್ ಇದೆ. I give you that pamphlet outside, ಒಳಗಡೆ ತಗೊಳ್ಳಿ ನೀವು ಯಾವಾಗಾದ್ರೂ. If you are interested you can join. Okay, ಅಲ್ಲಿ 30 ದಿವಸ ನೀನು ನನ್ನ ಜೊತೆ ಸಮಯ ಕಳಿಬೇಕು. 30 days you need to spend every day half an hour invest ಮಾಡಬೇಕು. I will tell you who are the children, how to take care of them. ಆನ್ಲೈನಲ್ಲಿ, ನೋ ಆಫ್ಲೈನ್, ಆನ್ಲೈನಲ್ಲಿ 30 minutes, 30 days, my child, you need to understand that. ಅವಾಗ ಬ್ಯೂಟಿಫುಲ್ ಥಿಂಗ್ಸ್ ಆಗ್ತವೆ. ಒಂದು ಇದು ಮಾರ್ಗ, ಇಲ್ಲ ಅಂದರೆ ಇಂಟರ್ನೆಟ್ನಲ್ಲಿ ಹೋಗಿ ಪುಸ್ತಕಗಳನ್ನು ಓದಿ ಎವ್ರಿ ಡೇ ಅರ್ಧ ಗಂಟೆ ನಮ್ಮ ಮಕ್ಕಳನ್ನ ನಾವು ಹೆಂಗೆ ಬೆಳೆಸಬೇಕು ಅಂತ ಅಭ್ಯಾಸ ಮಾಡೋದು, ಅಧ್ಯಯನ ಮಾಡೋದು ಇಂಪಾರ್ಟೆಂಟ್ ಆಗಿದೆ. Otherwise you are missing something. Clear sir? ಸ್ವಲ್ಪ ಹಿಂದೆ ಹೋಗಿ ಲುಕ್ ಅಟ್ this. ಇವ್ರ ಹೆಸರು ಕೆವಿನ್ ಕಾರ್ಟರ್. ಇದನ್ನ ಹೇಳಿ ನಾನು ಅಲ್ಲಿ ಸ್ಟಾಪ್ it. ಇವ್ರ ಹೆಸರು ಕೆವಿನ್ ಕಾರ್ಟರ್. ಇವರು is a photo journalist.
ಅಂದರೆ ಪತ್ರಕರ್ತರು ಹೆಂಗಿರ್ತಾರೆ ಹಾಗೆ ಇವರು ಫೋಟೋ ಜರ್ನಲಿಸ್ಟ್, ಬರೀ ಫೋಟೋ ತೆಗೆಯೋದು, ತಮ್ಮ ಪತ್ರಿಕೆ ಕಳಿಸೋದು. ಸೊ ಕೆವಿನ್ ಕಾರ್ಟರ್ ಈ ಫೋಟೋಗ್ರಾಫನ್ನು ತೆಗಿತಾರೆ, ಒಳ್ಳೆ ಫೋಟೋಗ್ರಾಫ್. ಏನಪ್ಪ ಅಂತಂದರೆ ಮುಂದೆ ಒಂದು ಮಗು ಇದೆ, ಓಕೆ, ಹೆಣ್ಣು ಮಗು ಇದೆ, ಆಲ್ಮೋಸ್ಟ್ ಸಾಯ್ತಾ ಇದೆ. ಆ ಸಾಯೋದ್ರ ಸಲುವಾಗಿ ಆ ಸತ್ತ ಮೇಲೆ ತಿನ್ನಬೇಕು ಅಂತ ಹಿಂದೆ ಒಂದು ವಲ್ಚರ್ ಕುಂತಿದೆ. What is the difference between vulture and eagle? Vulture always eats dead flesh, eagle eats fresh flesh. Okay, eagle ಬಂದು ಸೀದಾ ಬಂದು ಮೀನನ್ನ, ಜೀವಂತ ಮೀನನ್ನು ಹಿಡ್ಕೊಂಡೋಗಿ ತಿನ್ನುತ್ತೆ. ಬಟ್ ವಲ್ಚರ್ ಯಾವಾಗಲೂ ಸತ್ತ ಮಾಂಸವನ್ನೇ ತಿನ್ನೋದು, ಗೊತ್ತಾಯ್ತಾ? ಸೊ ಅದಕ್ಕೆ ಅದು ಕೂತ್ಕೊಂಡಿದೆ, ಹಿಂದೆ ಕೂತ್ಕೊಂಡಿದೆ. ಯಾವಾಗ ಸಾಯುತ್ತೆ? ಇದು ಯಾಕೆ ಸಾಯ್ತಾ ಇದೆ? ನೀರಿಲ್ಲ, ಹೊಟ್ಟೆಗೆ ಊಟ ಇಲ್ಲ ಅಂತ ಪ್ರದೇಶದಲ್ಲಿ. ಓಕೆ, ಬರಗಾಲ ಪೀಡಿತ ಪ್ರದೇಶ, ಆಲ್ಮೋಸ್ಟ್ ಸಾಯ್ತಾ ಇದೆ. ಅದು ಹಿಂದೆ ಕೂತ್ಕೊಂಡು ವೇಟ್ ಮಾಡ್ತಾ ಇದೆ. ಇದನ್ನ ಕೆವಿನ್ ಕಾರ್ಟರ್ ಕ್ಲಿಕ್ಕಿಸ್ತಾನೆ, ಕ್ಲಿಕ್ಕಿಸಿ ತಮ್ಮ ಎಡಿಟರ್ ಕಳಿಸ್ಬಿಡ್ತಾನೆ. ಎಡಿಟರ್ ಕಡೆ ಹೋದ ತಕ್ಷಣ ಅದು ನೋಡಿ, it's a touching photograph, ಅದು ಪೂರಾ ಎಕ್ಸ್ಪ್ಲನೇಷನ್ ಕೊಟ್ಬಿಡುತ್ತೆ ಅಲ್ಲಿ ಸಿಚುವೇಶನ್ ಹೆಂಗಿದೆ ಅಂತೇಳಿ. ಅವನು ಫುಲ್ ಪೇಜ್ನಲ್ಲಿ ಹಾಕ್ಬಿಡ್ತಾನೆ ಅದನ್ನ, photograph hockey this is the situation in this place ಅಂತೇಳಿ ಹಾಕ್ಬಿಡ್ತಾನೆ. ಜಗತ್ತಿನಾದ್ಯಂತ ಆ ಫೋಟೋ ಹರಡುತ್ತೆ, ಎಲ್ಲರೂ ಅವ್ರಿಗೆ ಕಾಂಗ್ರ್ಯಾಚುಲೇಷನ್ಸ್ ಹೇಳ್ತಾರೆ, ಎಂಥ ಫೋಟೋ ತೆಗೆದಿಯೋ, ಮನಸ್ಸಿಗೆ ಮುಟ್ಟುವಂಥ ಫೋಟೋ ತೆಗೆದಿದ್ದು, ಎಲ್ಲರೂ ಕಾಂಗ್ರ್ಯಾಚುಲೇಷನ್ಸ್ ಕೆವಿನ್, ಕಾಂಗ್ರ್ಯಾಚುಲೇಷನ್ಸ್, ಎಲ್ಲರೂ ಫೋನ್ ಮಾಡ್ತಾರೆ. ಅವನಿಗೆ ಒಂದು ಖುಷಿ ಆಗ್ಬಿಡುತ್ತೆ, ಯಾಕಂದ್ರೆ ನಾ ಮಾಡಿದ ಕೆಲಸಕ್ಕೆ ಕಾಂಗ್ರ್ಯಾಚುಲೇಷನ್ ಹೇಳಿದ ತಕ್ಷಣ ಆ್ಯಕ್ಚುಲಿ ಖುಷಿ ಆಗೇ ಆಗುತ್ತೆ. ಸೊ ಇವನು he is in that mood, in the elevated mood like. Meanwhile ಅವನಿಗೊಂದು ಪ್ರೈಸು ಅನೌನ್ಸ್ ಆಗ್ಬಿಡುತ್ತೆ. ಹಾಗೆ ನೋಬೆಲ್ ಪ್ರಶಸ್ತಿ ಒಂದು ದೊಡ್ಡ ಪ್ರಶಸ್ತಿ ಅಲ್ಲ, ಫೋಟೋಗ್ರಫಿಯಲ್ಲಿ ಒಂದು ಹೈಯೆಸ್ಟ್ ಪ್ರೈಸ್ ಅಂದರೆ ಪುಲಿಟ್ಜರ್ ಪ್ರೈಸ್ ಅಂತ ಹೇಳಿ. ಅದು ಪ್ರೈಸು, ಆ ವರ್ಷದ ಪುಲಿಟ್ಜರ್ ಪ್ರೈಸ್ ಕೆವಿನ್ ಕಾರ್ಟರ್ಗೆ ಅನೌನ್ಸ್ ಆಗ್ಬಿಡುತ್ತೆ. So he so happy, like ಎಲ್ಲ ಕಡೆಯಿಂದ ಅವ್ನ relatives, friends, everybody starts calling up and say like, hey congratulations Kevin, so nice, you have won wonderful prize and this is the most coveted prize like you have won ಅಂತ ಹೇಳಿ ಎಲ್ಲರೂ ಕಾಂಗ್ರ್ಯಾಚುಲೇಷನ್ ಅಂತಾರೆ. ಅವ್ನು ಫುಲ್ ಖುಷಿ ಇರುತ್ತೆ. ಪ್ರೆಸ್ ಮೀಟಿಂಗ್ ಆಗ್ತಾ ಇರ್ತವೆ, ಎಲ್ಲ ನಡೆದಿರುತ್ತೆ, ಭಾರಿ ಪೇಪರ್ನಲ್ಲಿ ಅವನದೇ ಆರ್ಟಿಕಲ್ಸ್ ಬರ್ತಿರ್ತವೆ, ಅವ್ನು ಹೆಂಗೆ ತೆಗೆದ ಅನುಭವಗಳನ್ನ ಹಂಚ್ಕೊಳ್ತಿರ್ತಾನೆ, ಭಾರಿ ಮೂಡ್ನಲ್ಲಿ ಇರ್ತಾನೆ. ಇನ್ನೊಂದು ದಿವಸದಲ್ಲಿ ಓಕೆ ಹೋಗಿ ಅವಾರ್ಡ್ ತಗೊಳ್ಳೋದಿರುತ್ತೆ. ಒಂದು ಫೋನ್ ಬರುತ್ತೆ ಅವನಿಗೆ, ಫೋನ್ ಬರುತ್ತೆ. ಫೋನ್ ಬಂದ ತಕ್ಷಣ, hi Kevin, how are you? Okay, yeah fine, thank you. Hey congratulations for creating what a photo you captured, ಎಂಥ ಫೋಟೋ ತೆಗೆದಿದ್ಯಪ್ಪ ನೀನು, ಕಾಂಗ್ರ್ಯಾಚುಲೇಷನ್ಸ್ ಅಂತಾರೆ. ಇವ್ನು ರೆಗ್ಯುಲರ್ ಎಷ್ಟು ಜನ ಹೇಳಿದ್ದಾರೆ ಅದನ್ನ. Hey thank you, thank you, thank you, I have a meeting to attend, I call you back ಅಂತ ಹೇಳ್ತಿರ್ತಾನೆ. ಇವ್ನು ಫೋನ್ ಇಡ್ತಿರ್ತಾನೆ. ಅವಾಗ ಅವ ಆಚೆ ಸೈಡ್ ವ್ಯಕ್ತಿ ಹೇಳ್ತಾನೆ, no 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 Kevin, wait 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 wait, ಯಾಕೆ ಯಾಕೆ, why I have two questions to ask, ನನಗೆ ಎರಡು ಪ್ರಶ್ನೆ ಕೇಳೋದಿದೆ. ಹೌದಾ, right, okay okay, go ahead. ಯಾಕಂದ್ರೆ ಎಷ್ಟು ಜನ ಪ್ರಶ್ನೆ ಕೇಳಿದ್ದಾರೆ ಅವನಿಗೆ, ಇದು ಒಂದು ಪ್ರಶ್ನೆ ಕೇಳು ಕೇಳು ಕೇಳು. ಅವಾಗ ಒಂದು ಪ್ರಶ್ನೆ ಕೇಳ್ತಾರೆ ಅವರು ಆಚೆ ಸೈಡ್ದವನು, Kevin, what happen to the girl? ಆ ಹುಡುಗಿ ಏನಾಯಿತು? ಸತ್ತೋದ್ಲಾ? ಅದು ಎತ್ತುಕೊಂಡು ಹೋಯ್ತಾ? ಏನಾಯಿತು? ಕೆವಿನ್ಗೆ shock. Kevin says, no, I don't know, I just took the photograph, took my flight and came back.
ಬಟ್ ಕೆವಿನಿಗೆ ಶಾಕ್ ಆಗಿದೆ, ಆ ಮಗು ಏನಾಯಿತು ಅಂತ ನಾನು ಚಿಂತೆ ಮಾಡಲಿಲ್ಲಲ್ಲ, ಫೋಟೋ ತಗೊಂಬಂದ್ಬಿಟ್ಟೆ. ಮುಂದೆ ಅವನು ಆಚೆ ಸೈಡ್ ಫೋನ್ ಮಾಡಿದವನು, ಅವನು ಹೇಳ್ತಾನೆ, okay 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 Kevin, it's okay, tell me how many vultures were there, ಎಷ್ಟು ವಲ್ಚರ್ ಇದ್ದು ಅಲ್ಲಿ ಅಂತ ಕೇಳ್ತಾನೆ. ಎರಡನೇ ಪ್ರಶ್ನೆ ಅಲ್ಲ, how many vultures were there? Kevin ಹೇಳ್ತಾನೆ, I know that like Kevin, it's only one vulture, I remember, I have photographic memory, I remember there was only one vulture, ಒಂದೇ ವಲ್ಚರ್ ಇತ್ತು ನಂಗೆ ನೆನಪಿದೆ, that is 100% ಅಂತ ಭಾರಿ ಕಾನ್ಫಿಡೆಂಟ್ಲಿ ಉತ್ತರ ಹೇಳ್ತಾನೆ. ಅವಾಗ ಅವನು ಆಚೆ ಸೈಡ್ ಫೋನ್ ಅವನು ಕೇಳ್ತಾನೆ, no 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 Kevin, tell me how many vultures were there. I said one. No no no, how many vultures were? No no, I said one, it's only one, I remember. No Kevin, think, how many vultures were there? ಸ್ವಲ್ಪ ಸೀರಿಯಸ್ ಆಗಿ ಕೇಳ್ತಾನೆ, how many vultures were there? ಕೆವಿನಿಗೆ shock ಆಗುತ್ತೆ, ಸೈಲೆಂಟ್ ಆಗ್ತಾನೆ. ಆಚೆ ಸೈಡ್ ಅವನು ಹೇಳ್ತಾನೆ, Kevin, there were two vultures, one was hungry for the food, other was hungry for the award. ಗೊತ್ತಾಯ್ತಾ? ಒಂದು ಊಟದ ಸಲುವಾಗಿ ಕಾಯ್ತಾ ಇತ್ತು, ಇನ್ನೊಂದು ಅವಾರ್ಡ್ ಸಲುವಾಗಿ ಕಾಯ್ತಾ ಇತ್ತು. ಓಕೆ ಕೆವಿನ್, ಸ್ವಲ್ಪ ಮಾನವೀಯತೆ ನಿನ್ನಲ್ಲಿ ಇದ್ದಿದ್ರೆ ಆ ಮಗುನ ನಿನ್ನ ಫೋಟೋಗ್ರಫಿ ಬಿಟ್ಟು ಆ ಮಗುನ ಎತ್ತುಕೊಂಡು ಹೋಗಿ ನಿಯರೆಸ್ಟ್ ರಿಹ್ಯಾಬಿಲಿಟೇಷನ್ ಸೆಂಟರ್ ಕರ್ಕೊಂಡು ಹೋಗಿ ಒಂದೆರಡು ಹನಿ ಬಾಯಲ್ಲಿ ನೀರು ಹಾಕಿದ್ರು ಒಂದೆರಡು ಗಂಟೆ ಎಕ್ಸ್ಟ್ರಾ ಇರ್ತಿತ್ತದು. ಒಂದು ಸ್ವಲ್ಪ ಏನಾದರೂ ಊಟ ಮಾಡಿಸಿದ್ದೆ ಅಂದರೆ ಇನ್ನೊಂದು ಸ್ವಲ್ಪ ದಿವಸ ಇರ್ತಿತ್ತು. ಏನು ಗೊತ್ತು ಇವತ್ತಿನವರೆಗೂ ಜೀವಂತ ಇರ್ತಿತ್ತು ಏನೋ. ನೀ ಫೋಟೋಗ್ರಫಿಲಿ ಇಷ್ಟು ಮುಳುಗಿದ್ದೆ, ಅದನ್ನು ಮರ್ತೇ ಬಿಟ್ಟಿಯಲ್ಲ. Anyhow congratulations, go and take your award ಅಂತ ಹೇಳಿ ಇಟ್ಬಿಡ್ತಾನೆ. ಕೆವಿನ್ಗೆ it is the shock of his life, ತಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅವನಿಗೆ. ಅದಕ್ಕೆ at the age of 33 he commit suicide, ಸತ್ತೇ ಹೋಗ್ಬಿಡ್ತಾನೆ. ಯಾಕಂದರೆ ಅಷ್ಟು ಅದು ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾಕೆ ಇದನ್ನು ಹೇಳ್ತಾ ಇದ್ದೆ? ಇದರಲ್ಲಿ ಕೆವಿನ್ ಕೆಟ್ಟವನ ಹೇಳಿ ನೋಡೋಣ, ಕೆವಿನ್ ಕೆಟ್ಟವನ? ಆ ಕ್ಷಣದಲ್ಲಿ ಅವನಿಗೆ ಆ ವಿಚಾರ ಬಂದಿಲ್ಲ ಅಷ್ಟೆ. ಅವನು ಯಾರ್ಯಾರು ಕೆಟ್ಟ ಮಾಡಿದಾನ? ಇಲ್ಲ, is a good man. But ಅಲ್ಲಿ ಅವನಿಗೆ ಆ ತಿಳುವಳಿಕೆ ಬಂದಿಲ್ಲ, ಗೊತ್ತಾಯ್ತಾ? But he missed it. ಹಾಗೆ ತಾವೆಲ್ಲರೂ ಒಳ್ಳೆಯವರೇ ಇದ್ದೀರಾ. You are all good parents, you are sacrificed, ನಿಮ್ಮನ್ನೇ ನೀವು ತೋರಿಸ್ಕೊಂಡು ಅದರಲ್ಲಿ ಮಾಡ್ತಾ ಇದ್ದೀರಾ. I am not saying you are bad parents, you are all good parents, but you are missing the other side. ಹೆಂಗೆ ಕೆವಿನ್ ಇನ್ನೊಂದು ಸೈಡ್ ಮರ್ತು ಬಿಟ್ಟಿದ್ದಾನೆ, ಹಾಗೆ ನಿಮ್ಮ ಮಕ್ಕಳ ಬಗ್ಗೆ ನೀವು ಇನ್ನೊಂದು ಸೈಡು ಮರ್ತು ಬಿಟ್ಟಿದ್ದೀರಾ. ಸ್ವಲ್ಪ ಎಚ್ಚರ ಆಗಿ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಹುಡ್ಕೊಂಡು ಯಾರ್ಯಾರು ಏನೇನು ಮಾತಾಡಿದ್ದಾರೆ, ಒಳ್ಳೆ ಒಳ್ಳೆ ವ್ಯಕ್ತಿಗಳು ಮಾತಾಡಿದ್ದಾರೆ, ಅವ್ರದ್ದೆಲ್ಲ ಕೇಳಿಸ್ಕೊಂಡು you do it, learn and do it. Okay, other is my child ಅಂತ ಕೋರ್ಸ್ ಇದೆ, ಅದರಲ್ಲಿ you can come and join like. Third is take some books and start reading the books every day. ಒಂದು ಅರ್ಧ ಗಂಟೆ ಮಕ್ಕಳು ಪಾಲನೆ ಪೋಷಣೆ ಹೆಂಗಿರಬೇಕು, ಹೆಲ್ತ್ ಹೆಂಗಿರಬೇಕು, ಮಾನಸಿಕ ಸ್ಥಿರತೆ ಹೆಂಗಿರಬೇಕು, ಟೆಕ್ನಾಲಜಿ ಅಡಿಕ್ಷನ್ ಇದ್ದರೆ ಹೆಂಗೆ ನೋಡ್ಕೊಳ್ಬೇಕು, ಏನು ಮಾಡಬೇಕು ಏನು ಮಾಡಬಾರ್ದು, ಇದ್ರ ಬಗ್ಗೆ ನೀ ಅಪ್ಪ ಅಮ್ಮ ಸೇರ್ಕೊಂಡು ನೀವು ಚಿಂತನೆ ಮಾಡಿಲ್ಲ ಅಂದರೆ ಮಕ್ಕಳು ಹೊರಗಿನ ಜಗತ್ತಿಗೆ ಬಲಿ ಆಗ್ತಾರೆ.
ಇದ್ರ ಬಗ್ಗೆ ಎಚ್ಚರಿಕೆ ಕೊಡಬೇಕು. ಓಕೆ, ಯಾಕಂದರೆ ಸ್ವಾಮಿ ವಿವೇಕಾನಂದರು ಏಳಿ ಎದ್ದೇಳಿ ಎಚ್ಚರವಾಗಿ ಅಂದರು. ಇದೇ ಎಚ್ಚರಿಕೆ. ಸ್ವಲ್ಪ ಇದ್ರ ಕಡೆ ಎಚ್ಚರ ಆದ್ರಂದರೆ I think beautiful things will happen.